ಅಂತೂ ಇಂತೂ ಏಕದಿನ ಕ್ರಿಕೆಟ್ ಇತಿಹಾಸದಲ್ಲಿ ಭಾರತದ ಮಹಿಳೆಯರ ತಂಡ ಇದೇ ಮೊದಲ ಬಾರಿಗೆ ಕಪ್ ಗೆದ್ದುಕೊಂಡಿದೆ. ಏಕದಿನ ವರ್ಲ್ಡ್ ಕಪ್ನಲ್ಲಿ ಆರಂಭಿಕ ಪಂದ್ಯಗಳಲ್ಲಿ ಸೋಲುತ್ತಾ ಬಂದಂತಹ ಭಾರತದ ಮಹಿಳೆಯರ ತಂಡ ನಂತರ ಏಳು ಪಂದ್ಯಗಳಲ್ಲಿ ಮೂರು ಪಂದ್ಯಗಳನ್ನು ಗೆದ್ದು ಸೆಮಿಫೈನಲ್ಗೆ ಲಗ್ಗೆಯನ್ನ ಇಟ್ಟಿತ್ತು. ನಂತರ ಸೆಮಿಫೈನಲ್ನಲ್ಲಿ ಬಲಿಷ್ಠವಾದ ಆಸ್ಟ್ರೇಲಿಯಾ ಮಹಿಳೆಯರ ತಂಡವನ್ನು ಮನೆ ಕಡೆಗೆ ಕಳುಹಿಸಿ ಏಕದಿನ ಇತಿಹಾಸ ಪಂದ್ಯದಲ್ಲಿಯೇ ಮೂರನೇ ಬಾರಿಗೆ ಭಾರತ ತಂಡ ಫೈನಲ್ ಪಂದ್ಯಕ್ಕೆ ಪ್ರವೇಶಿಸಿತ್ತು. ಈ ಹಿಂದೆ ಎರಡ್ ಸಾವಿರದ ಹದಿನೇಳರಲ್ಲಿ ಭಾರತ ಮಹಿಳಾ ತಂಡ ಏಕದಿನ ಪಂದ್ಯದ ಫೈನಲ್ ಮ್ಯಾಚಿನಲ್ಲಿ ಕೇವಲ ಒಂಬತ್ತು ರನ್ಗಳಿಂದ ಪಂದ್ಯವನ್ನು ಸೋತು ವರ್ಲ್ಡ್ ಕಪ್ ಗೆಲ್ಲುವ ಕನಸನ್ನು ಕನಸಾಗಿಯೇ ಉಳಿಸಿಕೊಂಡಿತ್ತು. ಆದರೆ ಈ ಬಾರಿಯ ವರ್ಲ್ಡ್ ಕಪ್ನಲ್ಲಿ ಆರಂಭಿಕ ಪಂದ್ಯಗಳಲ್ಲಿ ಸೋತರೂ ಸಹ ಭಾರತ ಬಲಿಷ್ಠ ತಂಡವಾಗಿತ್ತು. ಫೈನಲ್ ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದಂತಹ ಭಾರತ ತಂಡ ಸ್ಮೃತಿ ಮಂದನ ಹಾಗೂ ಶಫಾಲಿ ವರ್ಮಾ ಅವರು ಭಾರತದ ಆರಂಭಿಕ ಆಟಗಾರ್ತಿಯರಾಗಿ ಕಣಕ್ಕಿಳಿದರು. ಸ್ಮೃತಿ ಮಂದನ ಅವರು ನಲವತ್ತೈದು ರನ್ಗಳನ್ನು ಗಳಿಸಿ ಔಟ್ ಆಗುತ್ತಾರೆ. ನಂತರದಲ್ಲಿ ಜೆಮಿಮಾ ರೋಡ್ರಿಕ್ಸ್ ಅವರು ಬ್ಯಾಟಿಂಗಿಗೆ ಬರುತ್ತಾರೆ. ಆಸ್ಟ್ರೇಲಿಯಾದೊಂದಿಗೆ ಸೆಮಿಫೈನಲ್ ಪಂದ್ಯದಲ್ಲಿ ಭಾರತ ಗೆಲ್ಲುವಲ್ಲಿ ಜೆಮಿಮಾ ರೋಡ್ರಿಕ್ಸ್ ಅವರು ಪ್ರಮುಖ ಪಾತ್ರವನ್ನು ವಹಿಸಿದ್ದರು. ಜೆಮಿಮಾ ರೋಡ್ರಿಕ್ಸ್ ಅವರು ಫೈನಲ್ ಪಂದ್ಯದಲ್ಲಿ ಮೂವತ್ತೇಳು ಬಾಲ್ಗಳಲ್ಲಿ ಇಪ್ಪತ್ನಾಲ್ಕು ರನ್ಗಳನ್ನು ಗಳಿಸಿ ಔಟ್ ಆಗುತ್ತಾರೆ. ನಂತರ ಬ್ಯಾಟಿಂಗಿಗೆ ಬಂದಂತಹ ಭಾರತ ತಂಡದ ನಾಯಕಿಯಾದಂತಹ ಹರ್ಮನ್ ಪ್ರೀತ್ ಕೌರ್ ಅವರು ಇಪ್ಪತ್ತು ರನ್ಗಳನ್ನು ಗಳಿಸಿ ಔಟ್ ಆಗುತ್ತಾರೆ. ನಂತರ ಬಂದಂತಹ ದೀಪ್ತಿ ಶರ್ಮಾ ಅವರು ಐವತ್ತೆಂಟು ರನ್ಗಳನ್ನು ಗಳಿಸಿ ಔಟ್ ಆಗುತ್ತಾರೆ. ನಂತರ ಅಮನ್ಜೋತ್ ಕೌರ್ ಅವರು ಹನ್ನೆರಡು ರನ್ನು ಹಾಗೂ ರಿಚಾ ಘೋಷ್ ರವರು ಮೂವತ್ನಾಲ್ಕು ರನ್ಗಳನ್ನು ಗಳಿಸಿ ಔಟ್ ಆಗುತ್ತಾರೆ. ನಂತರ ರಾಧಾ ಯಾದವ್ ಅವರು ಮೂರು ರನ್ಗಳನ್ನು ಗಳಿಸಿ not out ಆಗಿ ಉಳಿಯುತ್ತಾರೆ. ಇನ್ನು ಭಾರತ ತಂಡದ ಪರವಾಗಿ ಅತಿ ಹೆಚ್ಚು ರನ್ ಗಳಿಸಿದಂತಹ ಶಫಾಲಿ ವರ್ಮಾ ಅವರು ಎಂಬತ್ತೇಳು ರನ್ಗಳನ್ನು ಗಳಿಸುತ್ತಾರೆ. ಎರಡು ನೂರ ತೊಂಬತ್ತೆಂಟು ರನ್ಗಳನ್ನು ಭಾರತ ತಂಡ ಗಳಿಸುವುದರ ಮೂಲಕ ಐವತ್ತು ಓವರ್ ಕಂಪ್ಲೀಟ್ ಮಾಡುತ್ತಾರೆ. ಗುರಿ ಬೆನ್ನತ್ತಿದಂತಹ ಸೌತ್ ಆಫ್ರಿಕಾ ತಂಡವು ಲಾರಾ ವೋಲ್ವರ್ಟ್ ಹಾಗೂ ಟಾಜ್ಮಿನ್ ಬ್ರಿಟ್ಸ್ ಅವರು ಆರಂಭಿಕ ಆಟಗಾರರಾಗಿ ಕಣಕ್ಕಿಳಿಯುತ್ತಾರೆ. ಭಾರತಕ್ಕೆ ಬಹುದೊಡ್ಡ ತಲೆನೋವಾಗಿದ್ದಂತಹ ಲಾರಾ ವೋಲ್ವರ್ಟ್ ಅವರು ಒಂದು ನೂರ ಒಂದು ರನ್ ಗಳಿಸುವುದರ ಮೂಲಕ ಫೈನಲ್ ಪಂದ್ಯದಲ್ಲಿ ಸೆಂಚುರಿ ಹೊಡೆಯುತ್ತಾರೆ. ನಂತರ ದೀಪ್ತಿ ಶರ್ಮಾ ಅವರ ಬೌಲಿಂಗ್ನಲ್ಲಿ ಅಮನ್ಜೋತ್ ಕೌರ್ ಅವರು ಲಾರಾ ವೋಲ್ವರ್ಟ್ ಅವರ ಕ್ಯಾಚ್ ಅನ್ನ ಎದ್ದು ಬಿದ್ದು ಹಿಡಿಯುತ್ತಾರೆ. ಇದು ಭಾರತ ತಂಡಕ್ಕೆ ಪ್ರಮುಖವಾದಂತಹ ಕ್ಯಾಚ್ ಆಗಿರುತ್ತದೆ. ಭಾರತ ತಂಡ ಗೆಲ್ಲುವಲ್ಲಿ ಇದು ಟರ್ನಿಂಗ್ ಪಾಯಿಂಟ್ ಆಗುತ್ತದೆ. ಭಾರತ ತಂಡದ ಪ್ರಮುಖ ಬೌಲರ್ಗಳಾದಂತಹ ದೀಪ್ತಿ ಶರ್ಮಾ ಅವರು ನಾಲ್ಕು ವಿಕೆಟ್ಗಳನ್ನು ಹಾಕುತ್ತಾರೆ. ಇನ್ನು ಶಫಾಲಿ ವರ್ಮಾ ಅವರು ಎರಡು ವಿಕೆಟ್ಗಳನ್ನು ಹಾಕುತ್ತಾರೆ. ಹಾಗೆಯೇ ಚಾರಿಣಿ ಅವರು ಒಂದು ವಿಕೆಟ್ಗಳನ್ನು ಹಾಕುತ್ತಾರೆ. ಭಾರತ ತಂಡದ ಪ್ರಮುಖ ಬೌಲರ್ಗಳ ದಾಳಿಯಿಂದ ಸೌತ್ ಆಫ್ರಿಕಾ ತಂಡವು ಎರಡು ನೂರ ನಲವತ್ತಾರು ರನ್ಗಳನ್ನು ಗಳಿಸಿ ಆಲ್ಔಟ್ ಆಗುತ್ತದೆ. ಸೌತ್ ಆಫ್ರಿಕಾ ಹಾಗೂ ಭಾರತ ಮಹಿಳಾ ತಂಡಗಳು ಇದೇ ಮೊದಲ ಬಾರಿಗೆ ಫೈನಲ್ನಲ್ಲಿ ಮುಖಾಮುಖಿಯಾಗಿರುತ್ತದೆ. ಭಾರತ ಮಹಿಳಾ ತಂಡಕ್ಕೆ ಏಕದಿನ ಕ್ರಿಕೆಟ್ ವರ್ಲ್ಡ್ ಕಪ್ನಲ್ಲಿ ಮೂರನೇ ಬಾರಿಯ ಫೈನಲ್ ಪಂದ್ಯವಾಗಿರುತ್ತದೆ.
ಇನ್ನು ಸೌತ್ ಆಫ್ರಿಕಾ ತಂಡಕ್ಕೆ ಮೊದಲ ಬಾರಿಯ ಫೈನಲ್ ಪಂದ್ಯವಾಗಿರುತ್ತದೆ. ಈ ಹಿಂದೆ ಭಾರತ ತಂಡ ಏಕದಿನ ಕ್ರಿಕೆಟ್ ಪಂದ್ಯದಲ್ಲಿ ಎರಡ್ ಸಾವಿರದ ಐದು ಹಾಗೂ ಎರಡ್ ಸಾವಿರದ ಹದಿನೇಳರಲ್ಲಿ ಫೈನಲ್ ಪಂದ್ಯವನ್ನು ಪ್ರವೇಶಿಸಿತ್ತು. ಆದರೆ ಪ್ರಶಸ್ತಿ ಗೆಲ್ಲುವಲ್ಲಿ ಎಡವಿತ್ತು. ಈ ಬಾರಿ ಬಲಿಷ್ಠ ತಂಡವಾದಂತಹ ಭಾರತ ತಂಡ ಮೊದಲ ಬಾರಿಗೆ ಕಪ್ ಗೆದ್ದುಕೊಂಡಿದೆ. ಭಾರತ ತಂಡದ ಎಲ್ಲಾ ಆಟಗಾರ್ತಿಯರು ಸಹ ಕಪ್ ಗೆಲ್ಲುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದರು. ಕೊನೆಗೂ ಹರ್ಮನ್ ಪ್ರೀತ್ ಪಡೆಯು ಮೊದಲ ಬಾರಿಗೆ ಕಪ್ ಗೆದ್ದುಕೊಂಡಿತು. ಪ್ಲೇಯರ್ ಆಫ್ the match ಅನ್ನು ಭಾರತ ತಂಡದ ಆಟಗಾರ್ತಿ ಶಫಾಲಿ ವರ್ಮಾ ಪಡೆದುಕೊಳ್ಳುತ್ತಾರೆ. ಶಫಾಲಿ ವರ್ಮಾ ಅವರು ಎಂಬತ್ತೇಳು ರನ್ಗಳನ್ನು ಗಳಿಸಿ ಹಾಗೂ ಎರಡು ವಿಕೆಟ್ಗಳನ್ನು ಹಾಕುತ್ತಾರೆ. ಇನ್ನು ಪ್ಲೇಯರ್ ಆಫ್ the series ಪ್ರಶಸ್ತಿಯನ್ನು ಭಾರತ ತಂಡದ ಮತ್ತೋರ್ವ ಆಟಗಾರ್ತಿಯಾದಂತಹ ದೀಪ್ತಿ ಶರ್ಮಾ ಅವರು ವಶಪಡಿಸಿಕೊಳ್ಳುತ್ತಾರೆ. ಈ ರೀತಿಯಾಗಿ ಭಾರತ ತಂಡ ಗೆಲ್ಲುವಲ್ಲಿ ಎಲ್ಲ ಆಟಗಾರ್ತಿಯರು ಪ್ರಮುಖ ಪಾತ್ರವನ್ನು ವಹಿಸುತ್ತಾರೆ.